ನಮಸ್ಕಾರ, ನ್ಯೂಸ್ ಎಟ್ ಫೋರ್ಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಸೈಲೆಂಟ್ ಆಗಿ ನಡೀತಾ ಇದೆ JDS ಪಕ್ಷ ಸಂಘಟನೆ. ಮೊನ್ನೆ ಕಾಂಗ್ರೆಸ್ಸಿಗರು, ಇವತ್ತು ಬಿಜೆಪಿ ಮುಖಂಡರು JDS ಗೆ ಸೇರ್ಪಡೆಯಾಗಿದ್ದಾರೆ. ಪಕ್ಷದ ಪ್ರಮುಖರಿದ್ರು H D D, H D K, Prajwal Revanna ಸಮ್ಮುಖದಲ್ಲಿ ಬಿಜೆಪಿಯ ಒಂದಿಷ್ಟು ಮುಖಂಡರು JDS ಸೇರ್ಪಡೆ ಆಗಿದ್ದಾರೆ. ಈಗ ಸದ್ದಿಲ್ಲದೆ ಪಕ್ಷ ಸಂಘಟನೆಯತ್ತ ಈಗ ದಳಪತಿಗಳು ಚಿತ್ತವನ್ನ ಹರಿಸಿದ್ದಾರೆ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಸಮಾವೇಶ ನಡೀತಾ ಇದೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ JDS ಕಾರ್ಯಕರ್ತರು ಈ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದಾರೆ. ಇನ್ನು Congress ಹಾಗೇನೆ ಬಿಜೆಪಿಯಿಂದ ನೂರಾರು ಜನ JDS ಸೇರ್ಪಡೆ ಆಗಿದ್ದಾರೆ. JDS ಸಮಾವೇಶದಲ್ಲಿ ಎಚ್‌ಡಿಕೆ ಮಾತಿನ ವಾಗ್ಬಾಣವನ್ನ ಬಿಟ್ಟಿದ್ದಾರೆ. ಸಿದ್ದರಾಮಯ್ಯರ ಒಂದೊಂದು ಮಾತಿಗೂ ಕುಮಾರಸ್ವಾಮಿ ಠಕ್ಕರನ್ನು ಕೊಟ್ಟಿದ್ದಾರೆ. ಮೀಸಲಾತಿ, ಬಿಜೆಪಿ ಜಗಳ, ಮೈತ್ರಿ ಮರ್ಮದ ಬಗ್ಗೆನೂ ಕೂಡ ಕುಮಾರಸ್ವಾಮಿ ಈ ಸಮಾರಂಭದಲ್ಲಿ ಮಾತನಾಡಿದ್ದಾರೆ. ಮೊನ್ನೆ ತಾನೇ ಸಿದ್ದರಾಮಯ್ಯ ಹೇಳಿದ್ರು, ಮೂವತ್ತೇಳು ಸೀಟ್ ಗೆದ್ದವರನ್ನ ಸಿಎಂ ಮಾಡಿದ್ದು ನಾವು ಅಂತ, ನನ್ನ ಅವಧಿಯಲ್ಲಿ ಸಿದ್ದು ಕ್ಷೇತ್ರಕ್ಕೆ ಅನುದಾನ ಕೊಟ್ಟಿದ್ದೀನಿ ಅಂತ ಆ ಮಾತಿಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ ಕುಮಾರಸ್ವಾಮಿ. ಸಿದ್ದರಾಮಯ್ಯ ಹೇಳಿಕೆಗೆ ಎಚ್‌ಡಿಕೆ ಠಕ್ಕರನ್ನ ಕೊಟ್ಟಿದ್ದಾರೆ.
ಚೀಫ್ ಮಿನಿಸ್ಟರ್ ಮಾಡಿದವ್ರು ಯಾರ್ರೀ? ಎಂಬತ್ತು ಜನ ನಾವು ಎಂ ಎಲ್ ಎಗಳು ಇದ್ಕೊಂಡು ಮೂವತ್ತೇಳು ಜನ ಇದ್ದವ್ರು ಚೀಫ್ ಮಿನಿಸ್ಟರ್ ಮಾಡಿದವ್ರು ಯಾರಪ್ಪ? ಆ ಚೀಫ್ ಮಿನಿಸ್ಟರ್ ಗಿರಿ ಇದ್ದದ್ರಿಂದ ತಾನೇ ದುಡ್ಡು ಕೊಡಕ್ ಸಾಧ್ಯ ಆಗೋದು. ಹಾ, ಮತ್ ಚೀಫ್ ಮಿನಿಸ್ಟರ್ ಮಾಡದೆ ಹೋಗಿದ್ರೆ
ಏ ಅಣ್ಣ ತೆಗಿಯಣ. ಮತ್ತೆ ಮಾತೆತ್ತಿದ್ರೆ ಹನ್ನೆರಡು ನೂರ.
ಕೊಡಬೇಕು. I am M L A ಅಲ್ವ ನಾನು? ಮತ್ತೆ ನನಗೆ ಹಕ್ಕಿಲ್ವಾ ಗ್ರಾಂಟ್ಸ್ ತಗೊಳಕ್ಕೆ? ಫಸ್ಟ್ ಆಫ್ ಆಲ್ ಅವನ್ನ ಚೀಫ್ ಮಿನಿಸ್ಟರ್ ಮಾಡಿದವ್ರು ನಾವು, number one. Number two, chief minister ಆದ್ರಿಂದ ನಾನು ಎಂ ಎಲ್ ಎ ಆಗಿದ್ದೀನಿ, ನಮ್ಗೆ ಗ್ರಾಂಟ್ಸ್ ಕೊಡಲೇಬೇಕು.
ಇರ್ತಕ್ಕಂಥದ್ದು ಬಾದಾಮಿಲಿ ಇದ್ರೆ ನಮ್ಮ ಕಾಲದಲ್ಲಿ ಮೈತ್ರಿ ಸರ್ಕಾರದಲ್ಲಿ ಕೊಟ್ಟಂತ ಸುಮಾರು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳ ಕಾಮಗಾರಿಗೆ ಒಪ್ಪಿಗೆ ಕೊಟ್ಟಿದ್ದು ಮೈತ್ರಿ ಸರ್ಕಾರದಲ್ಲಿ ಕುಮಾರಸ್ವಾಮಿ. ಅದರ ಪತ್ರಿಕೆಯವ್ರು ಕೇಳಿದ್ರೆ ಅದೇ ಕುಮಾರಸ್ವಾಮಿ ಅವ್ರ ಅಪ್ಪನ ಮನೆಗೆ ತಂದು ಕೊಟ್ಟನಲ್ರಿ, ಅವ್ರು ಮುಖ್ಯಮಂತ್ರಿ ಮಾಡಕ್ ನಮ್ದೇನು ಪಾಲಿಲ್ವೇನ್ರಿ? ಇದನ್ನು ಹೇಳ್ತಾರೆ. ಇದು ಯಾತಕ್ಕೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ, ಹಲವಾರು ಯೋಜನೆಗಳಿಗೆ ನಾನು ಹದಿನಾಲ್ಕು ತಿಂಗಳ ಮೈತ್ರಿ ಸರ್ಕಾರದಲ್ಲಿ ಈ ಬಾರಿ ಕೊಟ್ಟಂಥದ್ದೇನಿದೆ ಕಾರ್ಯಕ್ರಮ, ಇದು ಯಾವುದೂ ಪ್ರಕಾರ ಬರಲಿಲ್ಲ.
ಇನ್ನು ಬೈ ಎಲೆಕ್ಷನ್ಗೆ JDS ಅಭ್ಯರ್ಥಿ ಹಾಕಲ್ಲ, ಬಿಜೆಪಿ ಜೊತೆ ಒಪ್ಪಂದ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಸಿದ್ದರಾಮಯ್ಯ ಹೇಳಿದ್ರು. ಅದಕ್ಕೆ ಎಚ್‌ಡಿಕೆ ಯಾವ ತರ ಟಾಂಗ್ ಕೊಟ್ಟಿದ್ದಾರೆ ಅಂತಂದ್ರೆ, ಸಾಲ ಮಾಡಾದ್ರೂ ಪರವಾಗಿಲ್ಲ, ಅಭ್ಯರ್ಥಿಯನ್ನ ಹಾಕ್ತೀವಿ ಅಂತ ಹೇಳಿದ್ದಾರೆ ಇವತ್ತಿನ ಸಮಾವೇಶದಲ್ಲಿ.
ಎಲ್ಲ ಉತ್ತರ ಕರ್ನಾಟಕದ ಭಾಗದಲ್ಲಿ ನಡೀತಾ ಇರ್ತಕ್ಕಂಥ ಚುನಾವಣೆಗಳು, ಮಸ್ಕಿ, ಬೆಳಗಾಮು, ಮತ್ತು ಬಸವ ಕಲ್ಯಾಣ, ಮತ್ತು ಬಿಜಾಪುರದ ಯಾವುದದು ಸಿಂದಗಿ, ಇವೆಲ್ಲ ಉತ್ತರ ಕರ್ನಾಟಕದ ಕಡೆ ನಡೀತಾ ಇರೋದು. ಅವ್ರ ಶಕ್ತಿ ಏನಿಲ್ಲ ಉತ್ತರ ಕರ್ನಾಟಕದ ಕಡೆ. ಅದರಿಂದ ಅಲ್ಪ ಸ್ವಲ್ಪ ಶಕ್ತಿ ಇದ್ರೆ ಅದನ್ನು ಬಿ ಜೆ ಪಿಗೆ ಸಹಾಯ ಮಾಡೋಣ ಅಂಥೇಳಿ ಕ್ಯಾಂಡಿಡೇಟ್ ಆಗ್ತಾ ಇಲ್ಲ ಅವರು.
ಈಗಾಗಲೇ ಕುಮಾರಸ್ವಾಮಿ ಅವರೇನು ತೀರ್ಮಾನ ಮಾಡಿದ್ದಾಗಿದೆ. ನಾವು ಉಪಚುನಾವಣೆಯಲ್ಲಿ ಅಭ್ಯರ್ಥಿಗಳನ್ನು ನಿಲ್ಲಿಸ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡಿಲ್ಲ, ಅಭ್ಯರ್ಥಿಗಳನ್ನು ಹಾಕ್ತಾ ಇರತಕ್ಕಂಥ ನಿರ್ಧಾರ ಮಾಡಿದ್ದೇವೆ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಅದು ಪತ್ರಿಕೆಗಳಲ್ಲಿ ಬಂದ್ಬಿಡುತ್ತೆ. ಇವತ್ತು ಪಕ್ಷದಲ್ಲಿ ಆರ್ಥಿಕವಾಗಿ ನಾವು ಸಂಕಷ್ಟದಲ್ಲಿದ್ದೇವೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಮುಂದೆ ಮನವಿ ಮಾಡ್ತೇನೆ, ಅವರ ಅನುಮತಿಯನ್ನ ಪಡೆದೆ ಮೂರು ಕ್ಷೇತ್ರದಲ್ಲಿ ಅಭ್ಯರ್ಥಿಗಳನ್ನ ಸಿಂದಗಿ ಇರಲಿ, ಬಸವ ಕಲ್ಯಾಣ ಇರಲಿ, ಮಸ್ಕಿ ಇರಲಿ, ಸಿಂದಗಿ ಕ್ಷೇತ್ರದಲ್ಲೂ ಸಹ ಅಭ್ಯರ್ಥಿಯನ್ನ ಹಾಕ್ತಕ್ಕಂಥ ನಿರ್ಧಾರವನ್ನ ನಾನು ನಿಮ್ಮ ಅನುಮತಿಯೊಂದಿಗೆ ಇವತ್ತು ಘೋಷಣೆ ಮಾಡಬೇಕು ಅಂತ ಇದ್ದೇನೆ. ಯಾವುದೇ ರೀತಿಯಲ್ಲಿ ಗೊಂದಲದ ಅವಶ್ಯಕತೆ ಇಲ್ಲ. ಹಣದ ಕೊರತೆ ಇರ್ಬೋದು, ದೇವೇಗೌಡರು ನಮಗೆ ಒಂದು ಆಸ್ತಿ ಕೊಟ್ಟಿದ್ದಾರೆ. ಹಣ ಇಲ್ಲದೆ ಇದ್ದಾಗ ಸಾಲ ಮಾಡಿ ಪಕ್ಷ ಉಳಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಅವರ ಜೀವನದ ಬದುಕನ್ನು ನಾನು ನೋಡಿದ್ದೇನೆ, ಸುದೀರ್ಘವಾದಂಥ ಅವರ ಜೀವನದ ಬದುಕು. ಮುಂದಿನ
ಇನ್ನು ಜಾತಿಗೊಂದು ಮೀಸಲಾತಿ ಹೋರಾಟಕ್ಕೂ ಕೂಡ ಎಚ್‌ಡಿಕೆ ಗರಂ ಆಗಿದ್ದಾರೆ. ಮೀಸಲಾತಿ ಹೋರಾಟ ಇಷ್ಟಕ್ಕೆ ನಿಲ್ಲಲ್ಲ ಅಂತಾನೂ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಯಡಿಯೂರಪ್ಪ ವಿರುದ್ಧವೂ ಕೂಡ ಕುಮಾರಸ್ವಾಮಿ ಕೆಂಡಾಮಂಡಲರಾಗಿದ್ರು.
ಈ ದೇಶದಲ್ಲಿ ಏನಾದರೂ ಮುಸಲ್ಮಾನ್ ಬಂಧುಗಳಿಗೆ ನಾಲ್ಕು ಪರ್ಸೆಂಟು ಮೀಸಲಾತಿಯ ಒಂದು ವ್ಯವಸ್ಥೆ ಕೊಟ್ಟಿದ್ರೆ, ಇವತ್ತೇನು ನಡೀತಾ ಇದೆಯಲ್ಲ ಒಳ ಮೀಸಲಾತಿ ಟು ಎ ಎಸ್ ಟಿ ನಡೀತಾ ಇದೆಯಲ್ಲ ಈಗ ಪಾದಯಾತ್ರೆಗಳು, ಇನ್ನೆಷ್ಟು ಪಾದಯಾತ್ರೆಗಳು ನಡೀತಾವೋ ಗೊತ್ತಿಲ್ಲ. ಬಹುಶಃ ಉಪ್ಪಾರ ಸಮಾಜದ ಪಾದಯಾತ್ರೆ ಪ್ರಾರಂಭ ಆಗುತ್ತೆ, ಯಾದವ್ರ ಪಾದಯಾತ್ರೆ ಪ್ರಾರಂಭ ಆಗುತ್ತೆ, ಸವಿತಾ ಸಮಾಜದವ್ರದ್ದು ಪಾದಯಾತ್ರೆ ಪ್ರಾರಂಭ ಆಗ್ಬೋದು. ನೋಡ್ತಾ ಇದ್ದೇನೆ. ಅಲ್ಲಿ ಈ ವಸತಿ ಶಾಲೆಗಳ ನಿರ್ಮಾಣದ ಕಾರಣಕರ್ತರು ಇಲ್ಲಿದ್ದಾರೆ. ಬಾ ಬಾ ಬಾಗಲಕೋಟೆಯಲ್ಲಿ ಅವರು ಭಾಷಣ ಮಾಡ್ತಾರೆ.
ಒದಗಿಸ್ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ತಮ್ಗೆ ಒತ್ತಡ ಆಗ್ತಾ ಇದೆಯಾ ಸರ್? ಈ ಎಷ್ಟೆಲ್ಲ ಒತ್ತಡ ಆಗ್ತಾ ಇದೆಯಾ? ಯಾಕಂದ್ರೆ ಎಲ್ಲಾ ಕಮ್ಯುನಿಟಿಯವರು ಕೂಡ ಮೀಸಲಾತಿಯನ್ನು ಕೇಳ್ತಾ ಇದ್ದಾರೆ.
ನನಗೆ ಈ ಸವಾಲುಗಳು ಬಂದಾಗ ಖುಷಿ ಆಗುತ್ತೆ, ಎದುರಿಸಬೇಕು ಅನ್ನುವಂಥದ್ದು ಶಕ್ತಿ ಜಾಸ್ತಿ ಆಗುತ್ತೆ. ಈ ಥರ ಅನೇಕ ಜ್ವಲಂತ ಸಮಸ್ಯೆಗಳಿದ್ದದನ್ನು ಕೇಳೋದಕ್ಕೆ ಅವ್ರ ಅಧಿಕಾರ ಇದೆ, ಹಕ್ಕಿದೆ. ಅದನ್ನು ಬಗೆಹರಿಸುವಂಥದ್ದು ನನ್ನ ಜವಾಬ್ದಾರಿ. ಆ ದಿಕ್ಕಿನಲ್ಲಿ ಮುಖ್ಯಮಂತ್ರಿ ನಾನು ಕೆಲಸ ಮಾಡ್ತೀನಿ.
ಇನ್ನು ದಾಸರಹಳ್ಳಿಯಲ್ಲಿ ಹದಿನೇಳು ಸ್ಲಂ ಕುಟುಂಬಗಳು ಪ್ರತಿಭಟನೆಯನ್ನ ಏನ್ ಮಾಡ್ತಾ ಇದ್ದಾರೆ. ವಸತಿ ಸಚಿವರ ಸ್ವಕ್ಷೇತ್ರದಲ್ಲೇ ಹೀಗಾದ್ರೆ ಹೇಗೆ ಅಂತ ಸಚಿವ ವಿ ಸೋಮಣ್ಣ ವಿರುದ್ಧನೂ ಕೂಡ ಕುಮಾರಸ್ವಾಮಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ದಾಸರಳ್ಳಿ ಏಳ್ನೂರ ಐವತ್ತು ಕೋಟಿಯ ದಾಸರಳ್ಳಿಯ ಜನರ ಕಷ್ಟಗಳನ್ನ ನಾನೇನು ಗಮನಿಸಿದ್ದೇನೆ. ಅಲ್ಲಿ ಏಳ್ನೂರ ಐವತ್ತು ಕೋಟಿ ಕಾಮಗಾರಿ ದುಡ್ಡು ಹೊಡಿ, ಕಮಿಷನ್ ಹೊಡಿ ಅಂತೇಳಿ ಕೊಟ್ಟಿದ್ದಲ್ಲ ಮಂಜುನಾಥ್ಗೆ. ಅವರ ಕಷ್ಟಗಳನ್ನು ನೋಡಿ ಅವರು ದಿನ ಅಣ್ಣ ನನ್ನ ಏರಿಯಾನ ಇವತ್ತು ಜನ ಓಟ್ ಕೊಟ್ಟಿದ್ದಾರೆ, ಆ ಜನರ ಋಣ ತೀರಿಸಬೇಕು, ದಯವಿಟ್ಟು ನಾನು ಕೆಲಸ ಮಾಡಿಕೊಡು ಅಂತಕ್ಕಂಥ ಒಂದು ಮನವಿ ಮಾಡಿದ್ರು. ಏಳ್ನೂರ ಐವತ್ತು ಕೋಟಿ ಕೊಟ್ಟಂಥ ಹಣವನ್ನು ಇವತ್ತು ಲೂಟಿ ಹೊಡೆಯೋ ಕಾರ್ಯಕ್ರಮಕ್ಕೆಲ್ಲ ಟ್ರಾನ್ಸ್ಫರ್ ತಗೊಂಡ್ರು. ಒಂದು ರೂಪಾಯಿ ಬಿಡುಗಾಸು ಕೊಡಲಿಲ್ಲ ಈ ಮೈತ್ರಿ ಸರ್ಕಾರ ಬಂದು. ಇವತ್ತು ಅಲ್ಲಿ ಜನಕ್ಕೆ ಉತ್ತರ ಕೊಡಬೇಕು ಈಗ ಅಲ್ಲಿ ದಾಸ್ ಮಂಜಣ್ಣ ಅವರು.
ಹಿಂದೂ ಅಲ್ಪಸಂಖ್ಯಾತರು, ಪರಿಶಿಷ್ಟ ಜಾತಿಯವರು ಕಾಯ್ತಾ ಇದ್ದಾರೆ. ಅವ್ರು ಕೊಟ್ಟಿದ್ದ ಮನೆಗಳು ಇವ್ರಿಗಾರ್ಗೆಲ್ಲ. ಅವ್ನು ಬಿಟ್ಬಿಟ್ಟು ಅವ್ನು ಎಲ್ಲೋ ಇರೋನು, ಬಾಡಿಗೆ ತಗೋತಾ ಇರೋನು, ಸ್ವಂತ ಮನೆ ಇಟ್ಕೊಂಡಿರೋನು ಅಲ್ಲೋಗಿ ಸೇರ್ಕೊಬಿಟ್ಟು ಅದನ್ನು ಪಾಲಿಟಿಕ್ಸ್ ಮಾಡೋದು ಒಳ್ಳೇದಲ್ಲ. ಎಲ್ಲಿ ಬೇಕಾದ್ರೂ ಕೊಡೋಣ, ಕೊಡೋದನ್ನ ಪಾಪ ಅಲ್ಲಿರೋರ್ಗೆ ಏನು ಮಾಡ್ತೀರಿ? ಅವತ್ತಿಂದ ಅವತ್ತು ವಂಚಿತರಾಗಿರೋರು ಅವರು. ಹನ್ನೆರಡು ವರ್ಷ, ಹದಿನೈದು ವರ್ಷ, ಹದಿನಾರು ವರ್ಷದ ಹೆಣ್ಮಕ್ಳನ್ನ ಇಟ್ಕೊಂಡು ಆ ಕೊನೆ ಇದ್ರೊಳಗೆ ರೋಡ್ನಲ್ಲಿ ಬಿದ್ದವ್ರಿ. ಯಾರೋ ಚೆನ್ನಾಗಿದ್ದು ಅಂತಂದು ನೀವು ಕೂರಿಸ್ಬಿಟ್ಟು ಸೀನ್ ಕ್ರಿಯೇಟ್ ಮಾಡ್ತಾರೆ. ಯಾರು ಇವತ್ತು ಇದಕ್ಕೆ ಅರ್ಹತೆ ಇಲ್ಲದೆ ಹೋದವರು ಇದ್ದಾರೆ ಅಂತ ಅವ್ರು ತೆರವುಗೊಳಿಸಿ ಕೋರ್ಟ್ಗೆ ನೀವು ಮಾಹಿತಿ ಕೊಡಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಇವತ್ತು ಆ ಕೆಲಸನ ಮಾಡಿದ್ದಾರೆ ಅಂತ ಕಾಣಿಸ್ತದೆ. ಹತ್ತು ವರ್ಷ.
ಇನ್ನು ಬಿಡಿಎ ಹಗರಣದ ಬಗ್ಗೆನೂ ಕೂಡ ಕುಮಾರಸ್ವಾಮಿ ಮಾತನಾಡಿದ್ದಾರೆ. ಬಿಡಿಎ ಹಗರಣ ಅಂತಾನೆ ಯಾರು ಹೇಳ್ತಾ ಇದ್ದಾರೆ ಅವರೇ ಭ್ರಷ್ಟಾಚಾರ ಮಾಡಿರೋದು, ಅವರಿಂದಲೂ ಕೂಡ ಭ್ರಷ್ಟಾಚಾರ ಆಗ್ತಾ ಇದೆ, ಯಲಹಂಕ ಸುತ್ತಮುತ್ತ ಲೂಟಿ ಹೊಡಿತಾ ಇದ್ದಾರೆ ಅಂತ ಬಿಡಿಎ ಅಧ್ಯಕ್ಷ ಎಸ್ ಆರ್ ವಿಶ್ವನಾಥ್ ವಿರುದ್ಧವೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ಕುಮಾರಸ್ವಾಮಿ.
ಪಕ್ಕದಲ್ಲಿ ಕೆರೆ ಪಕ್ಕದಲ್ಲಿ ಒಂದು ಹತ್ತು ಜನ ಗುಡಿಸಲು ಹಾಕೊಂಡಿದ್ರು. ನನಗೆ ಮಾಹಿತಿ ಇರೋ ಪ್ರಕಾರ ಒಂದು ಮೂವತ್ತೈದು ನಲ್ವತ್ತು ಜನ ಗುಡಿಸಲು ಕಟ್ಕೊಂಡಿದ್ರು. ಅಲ್ಲಿ ಅವ್ರನ್ನ ತೆರವು ಮಾಡಿ ಅವ್ರಿಗೆ ಆಲ್ಟರ್ನೇಟಿವ್ ಬಿಡಿಯಿಂದ ಕೊಡಬೇಕು ಅಂತ ತೀರ್ಮಾನ ಮಾಡೋದು. ಅದು ಕೊನೆಗೆ ಎಷ್ಟಾಗ್ತದೆ ಅಂತಂದ್ರೆ ಸುಮಾರು ಹೆಚ್ಚು ಕಮ್ಮಿ ಐನೂರು ಆಗ್ತದೆ ಲಿಸ್ಟು. ಐನೂರು ಜನ ಲಿಸ್ಟ್ ಆಗಿ ಐನೂರು ಜನಕ್ಕೂ ಸೈಟ್ ಕೊಟ್ಟವ್ರೆ. ಹೊಸಕೆರೆಹಳ್ಳಿ ಪಕ್ಕದಲ್ಲಿ ಕೆರೆ ಪಕ್ಕದಲ್ಲಿ ಒಂದು ಹತ್ತು ಜನ ಗುಡಿಸಲು ಹಾಕೊಂಡಿದ್ರು. ನನಗೆ ಮಾಹಿತಿ ಇರೋ ಪ್ರಕಾರ ಒಂದು ಮೂವತ್ತೈದು ನಲ್ವತ್ತು ಜನ ಗುಡಿಸಲು ಕಟ್ಕೊಂಡಿದ್ರು. ಅವ್ರನ್ನ ತೆರವು ಮಾಡಿ ಅವ್ರಿಗೆ ಆಲ್ಟರ್ನೇಟಿವ್.
ವರ್ಷದಲ್ಲಿ ಮಂತ್ರಿಗಳಾಗಿ ಒಂದೇ ವರ್ಷ ಒಂದೂವರೆ ವರ್ಷದಲ್ಲಿ ಯಾವ್ಯಾವ ರೀತಿ ಬದುಕ್ತಾ ಇದ್ದಾರೆ ನೋಡಿದ್ದೆ ನಾನು. ಒಂದು ಕಡೆ ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಮಾಡ್ತಾರೆ, ಇಲ್ಲೆಲ್ಲೋ ಈಗ ನಡೀತಾ ಇದೆಯಲ್ಲ ಬಿ ಡಿ ಎ, ಅದೆಂತದೋ ಮೊನ್ನೆ ಯಾವುದೋ ಸೊಸೈಟಿಗೆ ಬಲ್ಕ್ ಅಲಾಟ್ಮೆಂಟ್ ಮಾಡಿದ್ದಾರೆ, ಐನೂರು ಕೋಟಿ ಐನೂರು ಕೋಟಿ ಇವತ್ತು ಸರ್ಕಾರದ ಹಣ ಲೂಟಿಯಾಗಿದೆ ಅಂತ ಹೇಳಿ. ಇದು ಹೇಗಾಗಿದೆ ಅಂದ್ರೆ ತೋಳ ಇವತ್ತು ಕುರಿ ಮೇಯಿಸ್ತಕ್ಕಂಥ ಕೆಲಸ ಏನು ನಡೀತಾ ಇದೆ ಬಿ ಡಿ ಎ ಒಳಗೆ ನಡೀತಿರೋದು. ಪಾಪ ಅವ್ರುಗಳ ಬಾಯಲ್ಲಿ ಬಿಡಿಎ ಉಳಿಸಕ್ಕೆ ಈಗ ಹೊರಟವರಲ್ಲ, ಬಹುಶಃ ಯಲಹಂಕದ ಕಾರ್ಯಕರ್ತರಿಗೆ ಕೂತಿರ್ಬೇಕಿಲ್ಲಿ ಬಹಳ ಜನ. ಯಲಹಂಕ ಸುತ್ತಮುತ್ತ ಏನೇನಾಗಿದೆ ಅನ್ನೋದು ಬಹುಶಃ ನಿಮ್ಗೆಲ್ಲ ಗೊತ್ತಿದೆ, ಯಾವ ರೀತಿ ಲೂಟಿ ಆಗಿದೆ ಅಂತೇಳಿ. ಪಾಪ ಈ ನಾಡಿನ ಆಡಳಿತ ಹೇಗೆ ನಡೀತಾ ಇದೆ.
ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ಪಂಚಮಸಾಲಿ ಸಮಾವೇಶಕ್ಕೆ ಸಿದ್ಧತೆ ನಡೀತಾ ಇದೆ. ಸಮುದಾಯದ ಮುಖಂಡರು ಸ್ವಾಮೀಜಿಗಳಿಗಷ್ಟೇ ಆಹ್ವಾನವನ್ನು ನೀಡಲಾಗ್ತಾ ಇದೆ ಅಂತ ತುಮಕೂರಿನಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ ಜಯ ಮೃತ್ಯುಂಜಯ ಸ್ವಾಮೀಜಿ. ಸೊ ಅಷ್ಟರೊಳಗೆ ಸರ್ಕಾರ ಸ್ಪಂದಿಸಬೇಕು ಅಂತ ಅವ್ರು ಪದೇ ಪದೇ ಡೆಡ್ ಲೈನ್ ಕೊಡ್ತಲೇ ಇದ್ದಾರೆ. ಈಗ ಆಲ್ರೆಡಿ ಸಮಾವೇಶ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾಗಿದೆ. ಆ ಸಮಾವೇಶಕ್ಕೆ ಯಾರ್ಯಾರನ್ನ ಆಹ್ವಾನ ಕೊಡಬೇಕು, ಯಾವ ತರ ತಯಾರಿಗಳು ಬೇಕು, ಅದ್ರ ಬಗ್ಗೆ ಎಲ್ಲ ಈಗ ನಡೀತಾ ಇದೆ ಒಂದೊಂದೇ ಪ್ರಿಪರೇಷನ್. ಇನ್ನು ಸಿಎಂ ಬೇಕಿದ್ರೆ ಮೀಸಲಾತಿ ಆದೇಶ ಪತ್ರ ತಗೊಂಡು ಬರ್ಲಿ, ಆದೇಶ ಪತ್ರ ತಂದ್ರಷ್ಟೇ ಸಿಎಂ ಸಮಾವೇಶಕ್ಕೆ ಬರ್ಲಿ ಅಂತ ಸಿಎಂಗೆ ಪರೋಕ್ಷ ಎಚ್ಚರಿಕೆಯನ್ನು ರವಾನಿಸಿದ್ದಾರೆ ಜಯ ಮೃತ್ಯುಂಜಯ ಸ್ವಾಮೀಜಿ.
ಯಾವುದೇ ಅಡಚಣೆಗಳಿಲ್ಲ, ಯಾವುದೇ ತೊಂದರೆ ಇಲ್ಲ. ಈಗಾಗಲೇ ಅರಮನೆ ಮೈದಾನವನ್ನು ನಿಗದಿ ಮಾಡಲಾಗಿದೆ. ಈಗಾಗಲೇ ಅಲ್ಲಿ ಇನ್ನು ಕೆಲವೇ ನಾಳೆ ನಾಡಿದ್ದು ಅಲ್ಲಿ ಬೃಹತ್ ಪೆಂಡಾಲನ್ನು ಹಾಕಲಿಕ್ಕೆ ಈಗಾಗಲೇ ಸಿದ್ಧತೆ ಮಾಡಲಾಗ್ತಾ ಇದೆ. ನಾನು ಬಹುತೇಕ ಬಹಿರಂಗ ಸಭೆಯನ್ನು ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಆ ಒಂದು ಸಮಾವೇಶವನ್ನು ಮಾಡಲು ಪ ಲಿಂಗಾಯತ್ ಪಂಚಮಸಾಲಿ ಮಹಾರ್ಯಾಲಿ ಹೆಸರನ್ನೇ ಲಿಂಗಾಯತ್ ಪಂಚಮಸಾಲಿ ಮಹಾರ್ಯಾಲಿ ಅಂತ ಶಬ್ದ ಇಟ್ಟಿದ್ದೀವಿ. ಆ ರ್ಯಾಲಿ ಮಾಡಲಿಕ್ಕೆ ಬೈಲ ಬೈಲಲ್ಲೇ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಲಾಗಿದೆ. ಸರ್ಕಾರ ಪರವಾಗಿ ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ನಾವು ಮಾತ್ರ ನಾ ಆಮಂತ್ರಣ ನಮ್ಮ ಸಮುದಾಯದವ್ರಿಗೆ ಮಾತ್ರ ಸೀಮಿತಗೊಳಿಸಿದ್ದೀವಿ. ನಮ್ಮ ಸಮುದಾಯದ ಜನಪ್ರತಿನಿಧಿಗಳು ಮಾತ್ರ ಕಾರ್ಯ. ಅದೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರೋದಾದರೆ ಅವರು ನಮ್ಮದೇನು ಆದೇಶ ಪ್ರಮಾಣ ಪತ್ರ ಇದೆಯಲ್ಲ, ನಮ್ಮದು ಟು ಎ ಮೀಸಲಾತಿ, ಅದನ್ನು ತಗೊಂಡು ಬರೋದು ಬಂದರು ಬಂದು ನಮಗೆ ಒಂದು ವಿಜಯವಾದ ಮಾಲೆಯನ್ನು ಹಾಕಿದರೆ.
ಇನ್ನು ಮೀಸಲಾತಿ ಹೋರಾಟಕ್ಕೆ siddaramaiah ಕಿಡಿಕಾರಿದ್ದಾರೆ. ಮೀಸಲಾತಿ ವಿರೋಧಿಸ್ತಾ ಇದ್ದ ಬಿಜೆಪಿಗೆ ಈಗ ಜ್ಞಾನೋದಯ ಆಗಿದೆ, ಇದು ಪ್ರಾಮಾಣಿಕ ಜ್ಞಾನೋದಯವೇ ಅನ್ನೋ ಪ್ರಶ್ನೆಯನ್ನ siddaramaiah ಮಾಡಿದ್ದಾರೆ. ಇನ್ನೊಂದು ಕಡೆ ಮೀಸಲಾತಿ ಹೋರಾಟ ಯಾರೆಲ್ಲ ಮಾಡ್ತಾ ಇದ್ದಾರೆ ಅವ್ರ ವಿರುದ್ಧವಾಗಿಯೂ ಕೂಡ siddaramaiah ಕಿಡಿಕಾರಿದ್ದಾರೆ. ಈಗ ಜಾತಿಯಿಂದಲೇ ನರಕ, ಧರ್ಮದಿಂದಲೇ ಸ್ವರ್ಗ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಆರ್ ಎಸ್ ಎಸ್ ಹೇಳ್ತಾ ಇತ್ತು. ಈಗ ಯಾಕೆ ಜಾತಿ ಸಮಾವೇಶಗಳಿಗೆ ಪ್ರಾಯೋಜಕತ್ವ ನೀಡ್ತಾ ಇದೆ ಅನ್ನೋ ಮಾತನ್ನ ಕೇಳಿದ್ದಾರೆ, ಪ್ರಶ್ನೆಯನ್ನ ಮಾಡಿದ್ದಾರೆ. ಈಗ ವಿವಾದ ಸೃಷ್ಟಿಸಿ ಸಮುದಾಯಗಳನ್ನ ಕಾದಾಟಕ್ಕೆ ಇಳಿಸದೆ ಕುಟಿಲ ಕಾರಸ್ಥಾನಕ್ಕೆ ಅಮಾಯಕರು ಬಲಿಯಾಗಬಾರದು ಅಂತ ಟ್ವೀಟ್ ಅನ್ನ ಮಾಡಿ ಕಿಡಿಕಾರಿದ್ದಾರೆ siddaramaiah. ಈಗ ಬಿಜೆಪಿಗೆ ಬಹುಶಃ ಈಗ ಜ್ಞಾನೋದಯ ಆಗಿರ್ಬೇಕು. ಜಾತಿಯಿಂದಲೇ ನರಕ, ಧರ್ಮದಿಂದ ಸ್ವರ್ಗ ಅಂತ ಆರ್ ಎಸ್ ಎಸ್ ಪದೇ ಪದೇ ಹೇಳ್ತಾ ಇತ್ತು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಆರ್ ಎಸ್ ಎಸ್ ಹೇಳ್ತಾ ಇತ್ತು. ಬಹುಶಃ ಈಗ ಅವರಿಗೆ ಅರ್ಥ ಆಗಿದೆ ಅಂತ ಅನ್ಸುತ್ತೆ ಅಂತ ಇವಾಗ ಬಿಜೆಪಿ ಮತ್ತೆ ಆರ್ ಎಸ್ ಎಸ್ಗೂ ಟಾಂಗ್ ಕೊಟ್ಟು, ಇನ್ನೊಂದ್ ಕಡೆ ಈ ಮೀಸಲಾತಿ ಹೋರಾಟವನ್ನ ಯಾವೆಲ್ಲ ಸಮುದಾಯಗಳು ಮಾಡ್ತಾ ಇವೆ, ಸೊ ಆ ಸಮುದಾಯಗಳ ವಿರುದ್ಧನೂ ಕೂಡ siddaramaiah ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೀಸಲಾತಿ ಬಗ್ಗೆ ಸ್ವಾಮೀಜಿಗಳ ಹೋರಾಟ ಏನ್ ನಡೀತಾ ಇದೆ ಅದು ನ್ಯಾಯಬದ್ಧವಾಗಿದೆ ಅಂತ ದಾವಣಗೆರೆಯ ಸೂರಗೊಂಡನಕೊಪ್ಪದಲ್ಲಿ ಸಿಎಂ ಹೇಳಿಕೆ ಕೊಟ್ಟಿದ್ದಾರೆ. ವೀರಶೈವ, ಲಿಂಗಾಯತ, ವಾಲ್ಮೀಕಿ, ಪಂಚಮಸಾಲಿ ಹಲವು ಸಮಾಜದವರೀಗ ಮೀಸಲಾತಿ ಕೇಳ್ತಾ ಇದ್ದಾರೆ. ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಿ ಈಗ ಮೀಸಲಾತಿ ಕೊಡ್ಬೇಕಾ ಬೇಡವಾ ಈ ವಿಚಾರವಾಗಿ ನಾವು ತೀರ್ಮಾನವನ್ನ ಕೈಗೊಳ್ತೀವಿ ಅಂತ ಯಡಿಯೂರಪ್ಪ ಹೇಳಿದ್ದಾರೆ.
ಕಾರಣ ಈ ಮೀಸಲಾತಿ ಬಗ್ಗೆ ಅವರ ಹೋರಾಟ ನ್ಯಾಯಬದ್ಧವಾಗಿದೆ. ಮೀಸಲಾತಿಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಚರ್ಚೆ ಆಗ್ತಿರುವಂಥದ್ದು. ನಾನು ಹೋರಾಟ ಮಾಡ್ತಿರುವಂಥ ಎಲ್ಲ ಸ್ವಾಮೀಜಿಯವರಿಗೆ ಭರವಸೆಯನ್ನು ಕೊಡ್ತೇನೆ. ಎಲ್ಲ ಸಮಾಜದ ಈ ಒಂದು ಹೋರಾಟಗಳೇನಿದೆ, ವೀರಶೈವ ಲಿಂಗಾಯತ್ ಸಮಾಜ ಇರ್ಬೋದು ಅಥವಾ ನಮ್ಮ ಎಲ್ಲ ಸಮಾಜದ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ಸಚಿವ ಸಂಪುಟದಲ್ಲಿ ಇದರ ಬಗ್ಗೆ ಚರ್ಚೆ ಮಾಡಿ ಅದಕ್ಕೆ ಸೂಕ್ತವಾದ ಕ್ರಮವನ್ನು ತಗೊಂಡು ಅವರ ನ್ಯಾಯವಾದ ಬೇಡಿಕೆಗಳನ್ನು ಈಡೇರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ.
ಮೈಸೂರಿನಲ್ಲಿ ವೀರಶೈವ ಮಹಾಸಭಾ ಕಾರ್ಯಕ್ರಮ ನಡೀತಾ ಇದೆ. ಕಾರ್ಯಕ್ರಮದಲ್ಲಿ ಮಾತನಾಡಿದಂತ ವಿಜಯೇಂದ್ರ, ಮಾತನಾಡೋದೇ ನಮ್ ಕೆಲಸ ಆಗಬಾರ್ದು, ನಮ್ ಕೆಲಸ ಮಾತಾಡ್ಬೇಕು ಅಂತ ಹೇಳಿದ್ದಾರೆ. ಹಣತೆ ಮಣ್ಣಿನದ್ದೇ ಆಗಿರಬಹುದು, ಹೊನ್ನಿನದ್ದೇ ಆಗಿದ್ರೇನು, ಎಷ್ಟು ಬೆಳಕು ಕೊಡುತ್ತೆ ಅನ್ನೋದು ಮುಖ್ಯ ಅಂತ ಹೇಳಿದ್ದಾರೆ. ಇನ್ನು ಜಗತ್ತಿಗೆ ಬೆಳಕು ಕೊಡೋ ಶಕ್ತಿ ವೀರಶೈವ ಸಮುದಾಯಕ್ಕೆ ಇದೆ ಅಂತ ಹೇಳಿದ್ರು.
ಹಣತೆ ಮಣ್ಣಿನ ಮಣ್ಣಿನದಾದ ಏನೋ ಅಥವಾ ಹೊನ್ನಿನಿಂದಾದ ಏನೋ, ಆದ್ರೆ ಹಣತೆ ಎಷ್ಟು ಬೆಳಕು ಕೊಡ್ತದೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಅದೇ ರೀತಿ ಕೇವಲ ನಮ್ಮ ನಾಡಿನ ಅಷ್ಟೇ ಅಲ್ಲ, ಈ ದೇಶದ ಅಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಬೆಳಕನ್ನ ಕೊಡ್ತಕ್ಕಂಥ ಶಕ್ತಿ ಯಾರು ಇದ್ರೆ ಅದು ನಮ್ಮ ವೀರಶೈವ ಲಿಂಗಾಯತ ಸಮುದಾಯಕ್ಕೆ, ಸಮಾಜಕ್ಕೆ ಇದೆ ಅಂತಕ್ಕಂಥದ್ದನ್ನ ಈ ವೇದಿಕೆ ಮೂಲಕ ನಮ್ಮ ಮೊಟ್ಟ ಮೊದಲಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಣತೆ ಮಣ್ಣಿನ ಮಣ್ಣಿನ.
ಇನ್ನು ಸೌಲಭ್ಯ ವಂಚಿತರಿಗೆ ಮೀಸಲಾತಿ ಸೌಲಭ್ಯ ಸಿಗಬೇಕು, ಟೂ ಎ ಬಿ ಸಿ ಯಾವುದೇ ಆಗಿರ್ಲಿ ಅದೆಲ್ಲ ಸಿಗಬೇಕು ಅಂತ ಸುತ್ತೂರು ಶ್ರೀಗಳು ಹೇಳಿದ್ದಾರೆ. ಇನ್ನು ವೀರಶೈವ ಮಹಾಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶ್ರೀಗಳು, ಸೌಲಭ್ಯ ವಂಚಿತರಿಗೆ ಅವಕಾಶ ನೀಡೋದು ಸರ್ಕಾರದ ಕರ್ತವ್ಯ ಅಂತ ಮೀಸಲಾತಿ ಹೋರಾಟಕ್ಕೆ ಬೆಂಬಲವನ್ನ ಕೊಟ್ಟಿದ್ದಾರೆ.
ಅಶ್ವತ್ಥದ ವಿಭಕ್ತ ನಿತ್ಯ ಘಟನೆ. ರಮೇಶ್ ಕುಮಾರ್ ಅವರು ಟಿ ನರಸೀಪುರ.
ಮತ್ತಷ್ಟು ನ್ಯೂಸ್ ಅಪ್ಡೇಟ್ಸ್ ನೋಡೋಣ ಬ್ರೇಕ್ ಆದ್ಮೇಲೆ. ಅದಕ್ಕೂ ಮುಂಚೆ ಒಂದು ಇಂಪಾರ್ಟೆಂಟ್ ಅಭಿಯಾನದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡಬೇಕು. ಪ್ರತಿಯೊಬ್ಬ ಭಾರತೀಯರಿಗೂ ಕೋವಿಡ್ ಲಸಿಕೆ ಪಡೆಯುವಂತ ಹಕ್ಕಿದೆ ಅನ್ನೋ ಸಂಜೀವಿನಿ ಅಭಿಯಾನ ಶುರುವಾಗಿದೆ. ಇದಕ್ಕೆ ನೆಟ್ವರ್ಕ್ ಏಟೀನ್ ಕೂಡ ಸಾಥ್ ಕೊಟ್ಟಿದೆ. ಈ ಸೋಂಕಿನ ವಿರುದ್ಧ ಎಲ್ಲರೂ ಹೋರಾಟ ಮಾಡಿದ್ರೆ ಮಾತ್ರ ನಾವೆಲ್ಲ ಗೆಲ್ಲಬಹುದಾಗಿದೆ. ದೇಶದಲ್ಲಿ ಯಾರೂ ಸುರಕ್ಷಿತರಲ್ಲ, ಎಲ್ಲರೂ ಸುರಕ್ಷಿತರಾಗೋವರೆಗೆ ಅನ್ನೋ ಘೋಷವಾಕ್ಯದೊಂದಿಗೆ ಸಂಜೀವಿನಿ ಅಭಿಯಾನ ನಡೆಸಲಾಗ್ತಾ ಇದೆ. ಬ್ಯಾಕ್. ನಿರ್ವಹಣೆ ಇಲ್ಲದೆ ಸೊರಗ್ತಾ ಇವೆ ಒನ್ not eight ಆಂಬ್ಯುಲೆನ್ಸ್ಗಳು. ಜೀವ ರಕ್ಷಕವಾಗಿರುವಂತಹ ವಾಹನಕ್ಕೆ ಇದೀಗ ರಕ್ಷಣೆ ಇಲ್ಲದಂತ ಪರಿಸ್ಥಿತಿ ಇದೆ. ಒನ್ not eight ವಾಹನಕ್ಕೆ ನಿರ್ವಹಣೆ ಇಲ್ಲದೆ ಪಾರ್ಶ್ವವಾಯು ಬಡಿದಿದೆ. ಎಲ್ಲಾಗಿರೋದು ಈ ಘಟನೆ ಅಂತಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹನ್ನೆರಡು ವಾಹನಗಳಿಗೆ ನಿರ್ವಹಣೆ ಇಲ್ಲ. ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ತು ಈ ಆಂಬ್ಯುಲೆನ್ಸ್ಗಳು, ಒನ್ not eight ಆಂಬ್ಯುಲೆನ್ಸ್ಗಳು ಕಾರ್ಯನಿರ್ವಹಿಸ್ತಾ ಇದೆ. ಇನ್ನು ಆಂಬ್ಯುಲೆನ್ಸ್ ತಾಂತ್ರಿಕ ದೋಷದಿಂದ ಕೆಟ್ಟು ನಿಂತಿದೆ. ಕಳೆದ ಎರಡು ವರ್ಷಗಳಿಂದ ಇದೇ ಪರಿಸ್ಥಿತಿ ಇರೋದು. ಒನ್ not eight ಆಂಬ್ಯುಲೆನ್ಸ್ಗಳಿಗೆ ಸರಿಯಾದ ನಿರ್ವಹಣೆ ಅಲ್ಲಿ ಇಲ್ಲ.
ಆಕ್ಸಿಜನ್ ವ್ಯವಸ್ಥೆ ಸರಿಯಾಗಿಲ್ಲ ಆಂಬ್ಯುಲೆನ್ಸ್ ಒಳಗಡೆ, ಮತ್ತೆ ಅದಕ್ಕೆ ಬೇಕಾದಂತ ಪರಿಕರಗಳು ಸರಿಯಾಗಿ ಅಲ್ಲಿ ಪ್ರೊವೈಡ್ ಆಗ್ತಾ ಇಲ್ಲ. ಸಾರ್ವಜನಿಕರು ಇದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ರೆಸ್ಪಾಂಡ್ ಮಾಡಬೇಕಾದಂತ ಸಿಬ್ಬಂದಿಗಳು ಮಾತ್ರ ಮೌನಕ್ಕೆ ಶರಣಾಗ್ಬಿಟ್ಟಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಸರಿಯಾಗಿ ಒನ್ not eight ambulance ನಿರ್ವಹಣೆ ಮಾಡ್ತಾ ಇಲ್ಲ, ಒಳಗಡೆ ಆಕ್ಸಿಜನ್ ವ್ಯವಸ್ಥೆ ಸರಿಯಾಗಿಲ್ಲ, ದೃಶ್ಯಗಳಲ್ಲೂ ತೋರಿಸ್ತಾ ಇದ್ದೀವಿ. ಮತ್ತೆ ಬೇಕಾದಂತ ಪರಿಕರಗಳೆಲ್ಲ ತುಕ್ಕಿಡ್ದು ಹೋಗಿದೆ.
ಈಗ ಒನ್ not ಏಯ್ಟಲ್ಲಿ ನಮ್ದು ಏನಾಗ್ತದೆ ಅಂದರೆ, ಒನ್ not ಏಯ್ಟನ್ನು ಇಲ್ಲಿ ಯಾರೇ ದೂರವಾಣಿ ಕರೆ ಮಾಡಿದ್ರು ಅದು bengaluru ಇಗೆ ಸ್- ಆ ವಿಷಯ ಹೋಗಿ bengaluru ಇನಿಂದ ಅವರಿಂದ ಆಪರೇಟ್ ಆಗ್ತದೆ. ಆಪರೇಟ್ ಆದಮೇಲೆ ಅವ್ರು ಇಂಥ ಏರಿಯಾದಲ್ಲಿ ಆಕ್ಸಿಡೆಂಟ್ ಆಗಿದೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಸೊ ಆ ಮಾಹಿತಿ ಬಂದಮೇಲೆ ನಾವು ಮಾಡುವಂಥದ್ದು. ಅದರ ಜೊತೆಯಲ್ಲಿ ಕೆಲವೊಂದು ವಾಹನಗಳು ಏನು ಹಿಂದಿನ ಬ್ಯಾಚ್ನಲ್ಲಿ ಬಂದದ್ದು, ಫಸ್ಟ್ ಬ್ಯಾಚ್ನಲ್ಲಿ ಬಂದಂಥ ವಾಹನಗಳಿದ್ದಾವೆ, ಅದು ಸುಮಾರು ಹಳೇದಾಗಿದೆ. ಅದಕ್ಕೆ ಕೆಲವೊಂದು ಅವಶ್ಯಕತೆ, ರಿಪೇರಿಗಳು, ಟೈರ್ಗಳ ಅವಶ್ಯಕತೆ ಇದೆ ಅಂತೇಳಿ ನಾವು ಈಗಾಗಲೇ.
ದೇಶದಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ ಇರಬೇಕಾದ್ರೆ ಒನ್ not ಏಯ್ಟನ್ನು ಪರಿಚಯ ಮಾಡಿದರು. ಒನ್ not eight ಇಡೀ ದೇಶದಾದ್ಯಂತ ಒನ್ not eight ಬಂತು, ಒನ್ not eight ambulance. ಅದಾದಮೇಲೆ ಎಷ್ಟೋ ಸಾವಿರಾರು ಜೀವಗಳು ಉಳ್ಕೊಂಡವು. ಅದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏನಾಗಿದೆ ಅಂತ ಹೇಳಿದರೆ, ಒಂದು ಒನ್ not eight ಇದ್ದರೆ ಆ ಒನ್ not ಏಯ್ಟಿಗೆ ಟಯರ್ ಸರಿ ಇರೋದಿಲ್ಲ, ಆ ಒಂದು ಟಯರೇ ಇರೋದಿಲ್ಲ, ಇಲ್ಲಾಂದರೆ ಒಳಗಡೆ ಅವ್ರಿಗೆ ಹತ್ತುವಂಥ ಸ್ಟೆಪ್ ಸರಿ ಇರೋದಿಲ್ಲ, ಸ್ಟ್ರೆಚರ್ ಸರಿ ಇರೋದಿಲ್ಲ.
ಆವಾಸ್ ಯೋಜನೆಯನ್ನ ಪಡೆಯೋದಕ್ಕೆ ಲಂಚ ಕೊಡ್ಬೇಕಂತೆ, ಅಂಗವಿಕಲ ಭತ್ಯೆ ಮಾಡಿಸ್ಕೊಡೋದಕ್ಕೆ ಮೂರು ಸಾವಿರ ಬೇಡಿಕೆಯನ್ನ ಇಟ್ಟಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಗುಡಿಸಲಲ್ಲಿ ಪಾಪ ಇರೋರು ಮೂವತ್ ಸಾವಿರ ಲಂಚ ಕೇಳಿದ್ರೆ ಹೆಂಗ್ ಕೊಡ್ತಾರೆ? ಸೊ ಈ ತರ ಆಗ್ತಾ ಇದೆಯಂತೆ. ಲಂಚ ಕೊಡೋದಕ್ಕೆ ಸಾಧ್ಯವಾಗದ ಸಂತ್ರಸ್ತೆ ತನ್ನ ನೋವಿನ ಮಾತುಗಳನ್ನ ಹೇಳಿದ್ದಾರೆ. ಪಾಪ ಮಹಿಳೆ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಇವಾಗ ಮನೆ ಬೇಕು ಅಂತಂದ್ರೆ ಮೂವತ್ ಸಾವಿರ ರೂಪಾಯಿ ಲಂಚ ಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ. ಅವ್ರು ಇರೋದ್ ಗುಡಿಸ್ಲಲ್ಲಿ. ಮತ್ತೊಂದು ಸಮಸ್ಯೆ ಅಂದ್ರೆ ಬಲಗೈ ಸ್ವಾಧೀನವನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ ಆ ಮಹಿಳೆ. ಶಾಲೆ ಬಿಟ್ಟು ಬಾಲಕ ಕೂಲಿ ಮಾಡಿ ತಾಯಿಯನ್ನ ಸಾಕ್ತಾ ಇದ್ದಾನೆ.
ದುಡ್ಡು ಮೂವತ್ತು ಸಾವಿರ ರೂಪಾಯಿ ಕೇಳಿದ್ರು. ನಾವು ಅದೇ ನಮಗೆ ಹಾಕಲಿನ ಹಿಂಗೆ ಇರಲಿ, ಇನ್ನೇನು ನಾನು ಅವ್ರಿಗೆ ಮೂವತ್ತು ಸಾವಿರ ರೂಪಾಯಿ ನಾವು ಎಲ್ಲಿಂದ ತಂದು ಕಟ್ಟೋದು? ಮನೆ ಕಟ್ಕೊಡೋಕ್ಕೆ ದುಡ್ಡು ಎಲ್ಲ ಕೇಳ್ತಾಯಿದ್ರು. ಕೈಯಿಂದವೇ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅದು ಮಾ ಒಬ್ಬರು ಮೇಡಮು ಹೇಳಿದ್ರು, ಮೂರು ಸಾವಿರ ನನ್ನ ಕ ಕೊಡಿ ಮಾಡಿಕೊಡ್ತೀವಿ ಅಂತ ಕೇಳಿದ್ರು. ಇನ್ನು ನಾವು.
ನಮಗೆ ಇವ್ರು ಹೇಳಿದ್ರು, ಬಂದು ಏನಾದರೂ ಮಾಡಿಕೊಡಿ, ನಿಮ್ಮ ಹತ್ರ ಏನಾದ್ರು ಇದ್ದರೆ ಮಾಡಿಕೊಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಎಲ್ಲರ ಹತ್ರನೂ ಹೇಳ್ದೋ, ಪಂಚಾಯತಿಗೆ ತಿಳಿಸ್ತೋ, ಯಾರೂ ಇಲ್ಲ. ಮತ್ತು ರೋಡ್ ಇಲ್ಲ ಇವ್ರಿಗೆ, ನೀರು ನೀರಿನ ಸೌಕರ್ಯ ಇಲ್ಲ, ಕರೆಂಟ್ ಇಲ್ಲ. ಹಾಗೆ ಇಲ್ಲೆಲ್ಲ ನೋಡ್ತಾ ಇರಲ್ಲ, ಫಾರೆಸ್ಟ್ ಎಲ್ಲ ಸಡನ್ ಸಡನ್ ಆನೆಗಳು ಯಾವ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಚಿರತೆ ಕಾಟಗಳಿದೆ ಮತ್ತು ಇರಬೇಕು. ಮತ್ತು ಎಂಟನೇ ಕ್ಲಾಸ್ ಹುಡುಗ ತನ್ನ ತಾಯಿಗೆ ದುಡ್ದುಬಿಟ್ಟು ನೂರೈವತ್ತು ರೂಪಾಯಿ ಸಂಬಳ ಕೊಡ್ತಾರೆ. ಸ್ಕೂಲ್ ಬಿಟ್ಬಿಟ್ಟು ವಾರಕ್ಕೆ ಒಂದು ಎರಡು ಕೆಲಸ ಮಾಡಿ.
ಸಕ್ಕರೆ ಕಾರ್ಖಾನೆ ಪುನರ್ ನಿರ್ಮಾಣಕ್ಕೆ ತಯಾರಿಗಳು ನಡೀತಾ ಇದೆ. ಕಾರ್ಖಾನೆ ಅಂಗಳದಲ್ಲಿ ಆಲೆಮನೆ ಘಟಕ ಶುರುವಾಗಿದೆ. ಮತ್ತೆ ಕಬ್ಬು ಬೆಳೆಯೋದಕ್ಕೆ ಶುರು ಮಾಡಿದ್ದಾರೆ ಅನ್ನದಾತರು. ಟನ್ಗೆ ಮೂರು ಸಾವಿರ ರೂಪಾಯಿ ಕೊಟ್ಟು ಕಬ್ಬು ಖರೀದಿ ಮಾಡ್ತಾ ಇದೆ ಕಾರ್ಖಾನೆ. ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಸಕ್ಕರೆ ಕಾರ್ಖಾನೆಯಲ್ಲಿ ಈಗ ಆ ಕಾರ್ಖಾನೆ ಅಂಗಳದಲ್ಲಿ ಆಲೆಮನೆ ಘಟಕ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿಗೆ ಸಕ್ಕರೆ ಕಾರ್ಖಾನೆ ಪುನರ್ ನಿರ್ಮಾಣ ಆಗಿದೆ. ಹದಿನೆಂಟು ವರ್ಷಗಳಿಂದ ತುಕ್ಕಿಡಿದು ಕಾರ್ಖಾನೆ ಹಾಗೆ ವೇಸ್ಟ್ ಆಗಿ ಬಿದ್ದಿತ್ತು. ಇದೀಗ ನೂರು ಕೋಟಿ ವೆಚ್ಚದಲ್ಲಿ ಕಾರ್ಖಾನೆಯನ್ನ ಮರು ನಿರ್ಮಾಣ ಮಾಡಲಾಗಿದೆ. ಜರ್ಮನಿ ಪೋವಾಯ್ ಕಂಪನಿ ಸಾಲದ ರೂಪದಲ್ಲಿ ಹಣವನ್ನ ಇಲ್ಲಿ ಹೂಡಿಕೆ ಮಾಡಿದೆ. ಇನ್ನು ಆಡಳಿತ ಮಂಡಳಿಗೆ ಹದಿನೆಂಟು ವರ್ಷ ಸಾಲವನ್ನ ಕೊಟ್ಟಿದೆ ಈಗ ಜರ್ಮನ್ ಕಂಪನಿ.
ಇತ್ತೀಚೆಗೆ ಇಲ್ಲಿ ಸಕ್ಕರೆ ಕಾರ್ಖಾನೆಯಲ್ಲಿ ಬೆಲ್ಲದ ಮಾಡ್ ಕಾರ್ಖಾನೆ ಆಗ್ತದೆ, ಅಲ್ಲಿಗೆ ಇಲ್ಲಿನ ಉಮೇಶ್ ಶೆಟ್ಟರು ಒಬ್ಬರೊಬ್ರು ಬಂದು ನನ್ನ ಹತ್ರ ಕೇಳ್ಕೊಂಡ್ರು, ಅಲ್ಲಿಗೆ ಬಂದು ಬೆಲ್ಲ ಮಾಡಿ ಕೊಡಬೇಕು ಅಂತ. ಆಯಿತು ಅಂತ ಒಪ್ಪಿಕೊಂಡೆ. ಇಲ್ಲಿ ಬಂದು ನೋಡಿದಾಗ ಇಲ್ಲಿ ಕಾರ್ಖಾನೆ, ಬೆಲ್ಲ ಇಡುವಂಥ ಜಾಗ, ಇಲ್ಲಿನ ಜಾಗ, ವಾತಾವರಣ ತುಂಬ ಖುಷಿ ಆಯಿತು. ಒಳ್ಳೆ ಕಬ್ಬು ಕೂಡ ಬರ್ತಾ ಇದೆ. ನನಗೆ ನಂತರ ಖಾಲಿ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ, ಅಷ್ಟು ದಿವಸಕ್ಕೆ ಇಲ್ಲಿ ಮೂರುವರೆ ಟನ್.
ಕಳೆದ ಹದಿನೈದು ವರ್ಷಗಳಿಂದ ಮುಚ್ಚಿದ್ದಂತಹ ಸಕ್ಕರೆ ಕಾರ್ಖಾನೆಯನ್ನು ಪುನರ್ನಿರ್ಮಾಣ ಮಾಡಬೇಕನ್ನುವಂತಹ ಸಂಕಲ್ಪವನ್ನು ನೂತನ ಆಡಳಿತ ಮಂಡಳಿ ಮಾಡಿದೆ. ಹಾಗಾಗಿ ಪ್ರಥಮ ಹಂತದಲ್ಲಿ ಎರಡು ಸಾವಿರ ಎಕರೆ ಕಬ್ಬು ಬೆಳೆಯಬೇಕನ್ನುವಂತಹ ಯೋಜನೆಯನ್ನು ಹಾಕಿಕೊಂಡು ಉಡುಪಿ ಜಿಲ್ಲೆಯಾದ್ಯಂತ.
ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಬಗ್ಗೆ ಮ್ಯಾಥಮೆಟಿಷಿಯನ್ ಜಯ ಆದಿತ್ಯ ಶೆಟ್ಟಿ ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಬೈಜೂಸ್ ಯಂಗ್ ಜೀನಿಯಸ್ ನಲ್ಲಿ ನಾವು ತುಂಬಾ ಜೀನಿಯಸ್ ರನ್ನ ಸಿಕ್ಕಿದೀವಿ. ಆದ್ರೆ ಕೆಲವರ ಮೆಮೊರಿ ಅಂತೂ ಅಬ್ಬಬ್ಬ ತುಂಬಾ ಚೆನ್ನಾಗಿದೆ, ಬೊಂಬಟ್ಟಾಗಿದೆ. ಏನ್ ಹೇಳಿ ಅದ್ರ ಬಗ್ಗೆ? ಅಂತಹ ಒಬ್ರು ಯಂಗ್ ಜೀನಿಯಸ್ ಅವರ ಜೊತೆ ಮಾತಾಡೋಣ, ಅವ್ರಿಗೆ ಹೇಗನಿಸ್ತು ಅಂತ ಅವರಲ್ಲಿ ಕೇಳೋಣ. ಬೈಜೂಸ್ ಯಂಗ್ ಜೀನಿಯಸ್ಗೆ ಬಂದು ಜಯ ಆದಿತ್ಯ ಶೆಟ್ಟಿ ಮುಂಬೈಯಿಂದ ಬಂದಿದ್ದಾರೆ. Jaya Aditya, hi, Anand here, how are you?
I am fine.
ನೀವು ಹೇಗೆ ಎಂಜಾಯ್ ಮಾಡಿದ್ದೀರಿ ಹೇಳಿ?
ನಾನು ನಿಜವಾಗ್ಲೂ ಎಂಜಾಯ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೋಆಪರೇಟ್ ಮಾಡಿದ್ರು. ಆ, ಇದೊಂದು ನನ್ನ ಲೈಫ್ನಲ್ಲಿ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಆಗಿತ್ತು.
ಯಾವುದು ತುಂಬಾ ಖುಷಿ ಆಯ್ತು?
ಇಲ್ಲಿ ಶೂಟಿಂಗ್, ನಿಮ್ ಜೊತೆ ಮಾತುಕತೆ.
ಇಷ್ಟನ್ನೆಲ್ಲ ಹೇಗ್ ನೆನ್ಪಿಟ್ರಿ ನೀವು? ಇಷ್ಟೆಲ್ಲ ಹೇಗೆ ನೆನ್ಪಿಡ್ತೀರಿ? Zero one zero one combination codes ಅನ್ನೆಲ್ಲ ಎಷ್ಟ್ ಚೆನ್ನಾಗಿ ನೆನ್ಪಿಟ್ರಿ, ವಾ.
I love the challenge. ನನಗೆ ಚಾಲೆಂಜ್ ತುಂಬಾ ಇಷ್ಟವಾಗುತ್ತೆ.
ನಿಮ್ಗೆ ಭಯ ಆಗಿಲ್ವಾ ಏನಾದ್ರೂ ತಪ್ಪಿ ಹೋಗುತ್ತೆ ಅಂತ?
ಇಲ್ಲ, ಹಾಗೆ ಆಗೋಲ್ಲ. ಕಾನ್ಫಿಡೆನ್ಸ್ ಇದ್ರೆ ಆ, ಎಲ್ಲ ಸರಿ ಹೋಗುತ್ತೆ.
ಕಾನ್ಫಿಡೆನ್ಸ್ ಇದ್ರೆ ಎಲ್ಲ ಸರಿ ಆಗುತ್ತೆ, ವಾ. ನಿಮ್ಮ ಅಪ್ಪ ಅಮ್ಮ ಬಂದಿದ್ರು ಶೋಗೆ, ಹೇಗನ್ನಿಸ್ತ ಅವರಿಗೆ?
ಅವರಿಗೂ ತುಂಬಾ ಇಷ್ಟವಾಯಿತು. They were really proud of me.
Great, all the very very best. Good talking to you. ಶೋಗೆ ಬಂದು ಖುಷಿ ಆಯ್ತು.
Thank you, thank you.
ನೀವು ಮಾಡೋದನ್ನ ನಾನು ಫಾಲೋ ಮಾಡ್ತೀನಿ.
ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾರೆ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.